ನಾನು ಈಗಾಗಲೇ ಕೋಲಾರದ ಭಾಗದಲ್ಲಿ ಸಿ ಬಿ ಐ ಟಿಯಿಂದ ಹಿಡಿದು ನಮ್ಮ ಉದಯ್ ಕುಮಾರ್ ಇನ್ಸ್ಟಿಟ್ಯೂಷನ್ವರೆಗೆ ಎಲ್ಲ ಇನ್ಸ್ಟಿಟ್ಯೂಷನ್ಗೆ ಒಂದು ಬಾರಿ ನಾರಾಯಣ ಸ್ವಾಮಿಯವರ ಪರವಾಗಿ ಮತಯಾಚನೆ ಮಾಡಿದ್ದೇನೆ. ಆದರೆ ಇವತ್ತು ಕುಮಾರಣ್ಣ ಬಂದಾಗ ನಾನು ಬರಬೇಕು ಅಂತ ನಾರಾಯಣ ಸ್ವಾಮಿ ಅವರು ಕೇಳಿಕೊಂಡ ಕಾರಣ ನಿಮ್ಮನ್ನೆಲ್ಲ ನೋಡಿ ಒಂದು ನಗೆ ಮಾಡಿ ನಮಸ್ಕಾರ ಮಾಡಿ ನಾರಾಯಣ ಸ್ವಾಮಿಗೆ ವೋಟ್ ಕೊಡಿ ಅಂತ ಮಾತ್ರ ಕೇಳಲಿಕ್ಕೆ ಬಂದಿದೆ, ಅದಕ್ಕಿಂತ ಹೆಚ್ಚಿನ ಏನಲ್ಲ. ಇವತ್ತು ನಮ್ಮನ್ನುದ್ದೇಶಿಸಿ ಮಾತಾಡಿ ಮತಯಾಚನೆ ಮಾಡಲಿಕ್ಕೆ ಬಂದಂಥ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು, ನನ್ನ ಆತ್ಮೀಯ ಮಿತ್ರ ಆದಂಥ ಕುಮಾರಸ್ವಾಮಿ ಅವರೇ, ನನ್ನ ಮಿತ್ರ ಆದಂಥ ಡಾಕ್ಟರ್ ಅಶ್ವಥ್ ನಾರಾಯಣರೇ, ಮುನಿಸ್ವಾಮಿ ಅವರೇ, ವೆಂಕಟ ಶಿವಾರೆಡ್ಡಿಯವರೇ, ಗೋವಿಂದರಾಜರವರೇ, ಎಲ್ಲರ ಅಟೆಂಡೆನ್ಸ್ ನಾನು ಕರೆಯಲ್ಲ, ಮಂಜುನಾಥರೇ, ಬಾಕಿ ಎಲ್ಲ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎರಡೂ ಪಕ್ಷದ ನಮ್ಮ ನಾಯಕರುಗಳೇ, ಸೇರಿದಂಥ ಅಧ್ಯಾಪಕ ಅಧ್ಯಾಪಕರೇ, ಉಪನ್ಯಾಸಕ ಮಿತ್ರರೇ ಮತ್ತು ಅಭಿಮಾನಿ ಬಂಧುಗಳೇ, ಪ್ರಾಯಶಃ ಮೊನ್ನೆ ತಾನೇ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ದೀವಿ. ವಿಶೇಷವಾಗಿ ಹೊಸ ರಾಜಕಾರಣ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಪ್ರಾರಂಭ ಆದ್ದನ್ನು ಕಂಡಿದ್ದೀರಿ. ಲೂಟಿಗೋರನ್ನ ಅಧಿಕಾರದ ಗದ್ದುಗೆಯಿಂದ ಕೆಳಗಿಳಿಸಬೇಕು, ಜನವಿರೋಧಿ ನೀತಿ ಮಾಡುವಂಥ ಕಾಂಗ್ರೆಸ್ಸನ್ನು, ಭ್ರಷ್ಟ ಕಾಂಗ್ರೆಸ್ನ ವಿರುದ್ಧ ಸಮರ ಸಾರಬೇಕು. ಇವತ್ತು ನಡೀತಾ ಇರುವಂಥ ಈ ಒಂದು ರಾಜಕಾರಣ ಇದಕ್ಕೆ ಕೊನೆ ಹಾಕಬೇಕು ಅಂತ ಹೇಳಿ ಸನ್ಮಾನ್ಯ ದೇವೇಗೌಡರು, ನರೇಂದ್ರ ಮೋದಿಯವರು ಮಾತಾಡಿ ಕರ್ನಾಟಕ ರಾಜ್ಯದಲ್ಲಿ ಸಮಾನ ಮನಸ್ಕರಾದಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅದರ ಜಂಟಿ ಕಾರ್ಯಾಚರಣೆ ಪ್ರಾರಂಭ ಮಾಡುವಂಥದ್ದನ್ನು ಮೊನ್ನೆ ಚುನಾವಣೆಯಲ್ಲಿ ನೀವು ಕಂಡಿದ್ದೀರಿ. ಪ್ರಾಯಶಃ ಅದು ಇವತ್ತು ಮುಂದುವರಿತಾ ಇದೆ. ಇದು ಶಾಶ್ವತವಾದಂಥ ಒಂದು ದೋಸ್ತಿ ನಮ್ದಾಗಿರಬೇಕು. ಸಮಾನ ಮನಸ್ಕರು ಜನವಿರೋಧಿ ಆಡಳಿತ ಮಾಡ್ತಾ ಇರುವಂಥ ಕಾಂಗ್ರೆಸ್ನ ವಿರುದ್ಧ ಮುಂದಿನ ಎಲ್ಲ ದಿನಗಳಲ್ಲಿ ಅವರ ರಾಜಕೀಯವನ್ನು ಕೊನೆಗಾಣಿಸುವವರೆಗೆ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು ಅಂತ ನಿಶ್ಚಯವನ್ನು ಮಾಡಿ ಎರಡನೇ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜಂಟಿ ಕಾರ್ಯಾಚರಣೆ ಮಾಡ್ತಾ ಇದೆ. ವಿಶೇಷವಾಗಿ ವಿಧಾನ ಪರಿಷತ್ ಅಂತ ಹೇಳಿದರೆ ಅದೊಂದು ವಿಶೇಷವಾದಂಥ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ವಿಶೇಷವಾದಂಥ ಆ ಅದಕ್ಕೆ ಸ್ಥಾನಮಾನ ಇದೆ. ಚಿಂತಕರ ಚಾವಡಿ ಅಂತಲೇ ಹೇಳ್ತಾರೆ ಅದಕ್ಕೆ. ವಿಧಾನ ಪರಿಷತ್ನ ರಚನೆಯಾದಂಥ ಸಂದರ್ಭದಲ್ಲಿ ನೀವು ನೋಡಿದಿರಿ, ನಮ್ಮ ಮೈಸೂರಿನ ಮಹಾರಾಜರು ವಿಧಾನ ಪರಿಷತ್ನಲ್ಲಿ ಎಲ್ಲ ತಜ್ಞರೇ ಇರಬೇಕು, ಬೇರೆ ಬೇರೆ ಕ್ಷೇತ್ರದಿಂದ ಬಂದವರು ಇರಬೇಕು. ನಾವು ನೋಡ್ತಾ ಇದ್ದೇವೆ, ನಾವೆಲ್ಲ ಎಮ್ ಎಲ್ ಎ ಆಗಿರುವವರು, ಎಮ್ ಎಲ್ ಎ ಆದವರು ಇಡೀ ಕ್ಷೇತ್ರವನ್ನ ಎಲ್ಲವನ್ನ ಪ್ರತಿನಿಧೀಕರಿಸ್ತಾರೆ. ಆದರೆ ಒಂದು ವಿಶೇಷವಾದಂಥ ಕ್ಷೇತ್ರವನ್ನು ಪ್ರತಿನಿಧೀಕರಿಸುವಂಥದ್ದು ಅದು ವಿಧಾನ ವಿಧಾನ ಪರಿಷತ್ನಲ್ಲಿ ಮಾತ್ರ. ಅಧ್ಯಾಪಕರ ಕ್ಷೇತ್ರ ಇರ್ಬೋದು, ನಮ್ಮ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಲೋಕಲ್ ಬಾಡೀಸ್ ಇರ್ಬೋದು, ತಜ್ಞರು ಇರ್ಬೋದು, ಕಲೆ ಸಂಸ್ಕೃತಿ ವಿಭಾಗದಿಂದ ಬಂದವರು ಇರ್ಬೋದು, ಬೇರೆ ಬೇರೆ ಪ್ರತ್ಯೇಕ ಭಾಗದಿಂದ ಬಂದವರು. ಶಾಸಕರು ವಿಧಾನ ಸಭೆಯಲ್ಲಿ ಒಂದಷ್ಟು ನಮ್ಮ ವಿಚಾರ ಪ್ರಶ್ನೆ ಮಾಡ್ಬೋದು. ಆದರೆ ವಿಧಾನ ಪರಿಷತ್ನಲ್ಲಿ ಅಲ್ಲಿರುವಂಥ ಸಂಖ್ಯೆ ಕಡಿಮೆ ಮತ್ತು ಅಲ್ಲಿರುವಂಥ ಬೇರೆ ಬೇರೆ ಭಾಗದಿಂದ ಬಂದಂಥ ಆ ನಮ್ಮ ಜನಪ್ರತಿನಿಧಿಗಳು ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಆಗುತ್ತೆ. ಅದಕ್ಕಾಗಿ ಅಧ್ಯಾಪಕರ ಕ್ಷೇತ್ರ ಅತ್ಯಂತ ದೊಡ್ಡ ಕ್ಷೇತ್ರ. ಇವತ್ತು ಕಾಂಗ್ರೆಸ್ ನೋಡ್ತೀರಿ, ಕಾಂಗ್ರೆಸ್ನ ರಾಜನೀತಿ ನೋಡ್ತೀರಿ ನೀವು. ಪ್ರಾಯಶಃ ಕರ್ನಾಟಕ ರಾಜ್ಯದಲ್ಲಿ ಎರಡು ಕ್ಷೇತ್ರಗಳು ಅತ್ಯಂತ ಪ್ರಬುದ್ಧವಾಗಿ ಇವತ್ತು ಅದಕ್ಕೆ ಸಹಕಾರ ಮಾಡಬೇಕು, ಅದನ್ನು ಆಡಳಿತಾತ್ಮಕವಾಗಿ ಎತ್ತಬೇಕು ಅಂತ ಹೇಳಿದ್ರೆ ಅದು ಒಂದು ಎಜುಕೇಷನ್ ಸೆಕ್ಟರ್, ಇನ್ನೊಂದು ಹೆಲ್ತ್ ಸೆಕ್ಟರ್. ಇದನ್ನು ಎರಡನ್ನೂ ಬಿಟ್ಟು ನಿರುದ್ಯೋಗಿಗಳನ್ನು ಪರಿವರ್ತನೆ ಮಾಡುವಂಥ ಒಂದು ರಾಜನೀತಿ ಇವತ್ತು ಕಾಂಗ್ರೆಸ್ ಮಾಡ್ತದಲ್ಲ, ಇದನ್ನು ಈ ಬಾರಿಯ ಚುನಾವಣೆಯಲ್ಲಿ ತಿಳಿಸ್ಬೇಕು. ನಾನು ಕುಮಾರಣ್ಣನ ಜೊತೆ ಮಾತಾಡ್ತಾ ಇದ್ದೆ ಈಗ. ಮೊನ್ನೆ ನಡೆದಂಥ ಪ್ರಥಮ ಹಂತದ ಚುನಾವಣೆ ಕರ್ನಾಟಕದ ದಕ್ಷಿಣ ಭಾಗ ಪ್ರಾಯಶಃ ಭಾರತೀಯ ಜನತಾ ಪಾರ್ಟಿ ಮತ್ತು ಬಿಜೆಪಿ ಅದ್ಭುತವಾದಂಥ ಅದ್ಭುತವಾದಂಥ ಒಂದು ಕಾರ್ಯಾಚರಣೆ ಮಾಡಿದೆ. ಕಾಂಗ್ರೆಸ್ಗೆ ಮುಖಭಂಗ ಆಗುವಂಥ ರೀತಿಯಲ್ಲಿ ಚುನಾವಣಾ ಫಲಿತಾಂಶ ನಾಲ್ಕನೇ ತಾರೀಕಿಗೆ ಬರ್ತದೆ ಅಂತ ಹೇಳುವಂಥದ್ದು ನಾವು ಕಂಡುಕೊಂಡಿರುವಂಥ ನಗ್ನ ಸತ್ಯ. ಇವತ್ತು ಅಧ್ಯಾಪಕರ ಕ್ಷೇತ್ರ, ನಾನು ನಾರಾಯಣ ಸ್ವಾಮಿಯವರ ಬಗ್ಗೆ ಮಾತ್ರ ಮಾತಾಡ್ತೇನೆ, ಬೇರೆಯವರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಮೂರು ಬಾರಿ ಶಾಸಕರಾಗಿ ಅವರು ಮಾಡಿದಂಥ ಕೆಲಸ, ನಾನೇ ಅದಕ್ಕೆ ಒಂದು ಉದಾಹರಣೆ, ಕುಮಾರಣ್ಣ ಕೂಡ ಅದಕ್ಕೆ ಉದಾಹರಣೆ ಕೊಡ್ಬೋದು. ನಾನು ಮುಖ್ಯಮಂತ್ರಿ ಆಗಿದ್ದೆ. ಶಿಕ್ಷಕರ ಬಗ್ಗೆ ಅತ್ಯಂತ ಹೆಚ್ಚು ಕಿರುಕುಳ ಕೊಟ್ಟ ಯಾರೊಬ್ಬ ಶಾಸಕ ಇದ್ದರೆ ಅದು ನಾರಾಯಣ ಸ್ವಾಮಿ. ಬೆಳಿಗ್ಗೆ ಎದ್ದರೆ ಶಿಕ್ಷಕರ ಫೈಲ್ ಇಟ್ಕೊಂಡು ಬರೋದು, ಅದನ್ನೆಲ್ಲ ಕೇಳುವಂಥದ್ದು. ಅವರ ಕಾಲಘಟ್ಟದಲ್ಲಿ ನೀವು ನೋಡಿರ್ಬೋದು, ನಾವು ಯು ಜಿ ಸಿಯ ಆರನೇ ಮತ್ತು ಏಳನೇ ಹಂತದ ಆ ಪೇಮೆಂಟ್ಗಳನ್ನು ನಾನು ಮುಖ್ಯಮಂತ್ರಿ ಆದಾಗ ಇವರು ವಿ ಎಸ್ ಆಚಾರ್ಯನ ಕರ್ಕೊಂಡು ಬಂದು ಅದನ್ನು ಕೊಡಿಸುವಂಥ ಕೆಲಸ ಮಾಡಿದಂಥ ಕೀರ್ತಿ ನಿಮ್ಮ ಇವತ್ತಿನ ಅಭ್ಯರ್ಥಿ, ಹಿಂದಿನ ಶಾಸಕರಾದಂಥ ನಾರಾಯಣ ಸ್ವಾಮಿಗಳು. ನಮ್ಮ ಪಾಲಿಟೆಕ್ನಿಕಲ್ಲಿ ಅಧ್ಯಾಪಕರೇ ಇರಲಿಲ್ಲ ಸರ್, ಪಾಲಿಟೆಕ್ನಿಕ್ ಮುಚ್ಚಬೇಕು ಅಂತ ಹೇಳುವಂಥ ಭಾವನೆ ಇತ್ತು. ನಾರಾಯಣ ಸ್ವಾಮಿ ಬಂದು ಕೂತರು, ಗಲಾಟೆ ಮಾಡಿದ್ರು. ಆರ್ನೂರ ಐವತ್ತು ಪಾಲಿಟೆಕ್ನಿಕ್ ಲೆಕ್ಚರನ್ನು ನೇಮಕ ಮಾಡಿದ್ದು, ಅದರ ಕೀರ್ತಿ ನಾರಾಯಣ ಸ್ವಾಮಿಗೆ ಸೇರ್ತದೆ, ಸನ್ಮಾನ್ಯ ಡಾಕ್ಟರ್ ವಿ ಎಸ್ ಆಚಾರ್ಯಗೆ ಸೇರ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸಾವಿರದ ಆರುನೂರ ಐವತ್ತು ಗ್ರಾಜ್ಯುಯೇಟ್ ನಿಮ್ಮ ನಮ್ಮ ಅಧ್ಯಾಪಕರ ನೇಮಕ. ಅಧ್ಯಾಪಕರಿಲ್ಲದಂಥ ಸಂದರ್ಭದಲ್ಲಿ ಕೂಡ ಸಾವಿರದ ಆರುನೂರ ಐವತ್ತು ಅಧ್ಯಾಪಕರನ್ನು ನೇಮಕ ಮಾಡಿದ ಅಂದು ನಾರಾಯಣ ಸ್ವಾಮಿ ವಿಧಾನ ಪರಿಷತ್ನ ಸದಸ್ಯರಾಗಿದ್ದರು. ಡಾಕ್ಟರ್ ವಿ ಎಸ್ ಆಚಾರ್ಯ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಂಥ ಕಾಲಘಟ್ಟದಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಇದಕ್ಕಿಂತಲೂ ಹೆಚ್ಚು ನೀವು ಆಲೋಚನೆ ಮಾಡಿ, ನಾವೆಲ್ಲ ರಾಜಕಾರಣಿಗಳು ಕೂತಿದ್ದೇವೆ. ರಾಜಕೀಯಕ್ಕೆ ಇಳಿದ ಮೇಲೆ ಮತ್ತೆ ಅಧ್ಯಯನ ಮಾಡಿ ಒಂದು ಪಿ ಎಚ್ ಡಿಗ್ರಿ, ಡಾಕ್ಟರೇಟ್ ಡಿಗ್ರಿಯನ್ನು ಯಾರು ರಾಜಕೀಯ ಕ್ಷೇತ್ರದಲ್ಲಿ ಪಡ್ಕೊಂಡಿದ್ರೆ ಅದು ನಾರಾಯಣ ಸ್ವಾಮಿ ಮಾತ್ರ ಅಲ್ಲದೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಡಾಕ್ಟರೇಟ್ ಪಡ್ಕೊಳ್ಳೋಕ್ಕೆ ಪುರುಸೊತ್ತೇ ಇಲ್ಲ ನಮಗೆ, ಆದರೂ ರಾತ್ರಿ ಹಗಲು ಪಡ್ಕೊಂಡಿದ್ದಾರೆ. ಇದರ ಅರ್ಥ ಒಬ್ಬ ಕಮಿಟೆಡ್ ರಾಜಕಾರಣಿ, ಅಧ್ಯಯನಶೀಲ ರಾಜಕಾರಣಿ, ಜನಪರವಾದಂಥ ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ಪಣ ತೊಟ್ಟಂಥ ರಾಜಕಾರಣಿ ಅಂತ ಒಬ್ಬ ಶಾಸಕರು ಅಧ್ಯಾಪಕರ ಕ್ಷೇತ್ರಕ್ಕೆ ವಿಧಾನ ಪರಿಷತ್ನಲ್ಲಿ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಅವರಿಗೆ ಮತಯಾಚನೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ನಾವೆಲ್ಲ ನೋಡಿದ್ದೇವೆ, ಎಲ್ಲ ಕಡೆ ಹೋಗಿದ್ದೇವೆ. ಇವತ್ತು ಕಾಂಗ್ರೆಸ್ನ ಸರ್ಕಾರಕ್ಕೆ ಚಾಟಿ ಬೀಸುವಂಥ ಶಾಸಕರು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಅವಶ್ಯಕತೆ ಇದೆ. ನಾನು ಹೇಳ್ತಾ ಇದ್ದೆ, ಸಾಧಾರಣವಾಗಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹೇಗಿದ್ದೆ ಅಂತ ಹೇಳಿದ್ರೆ, ಒಂದು ಕೊಳಕು ಹಳ್ಳದಲ್ಲಿ ಬಿದ್ದಂಥ ಒಂದು ಎಮ್ಮೆ ಅಂತಾಗಿದೆ. ಎಮ್ಮೆ ಹಾಗೆ ಕೊಳಕು ಹಳ್ಳದಲ್ಲಿ ಆ ಆ ಎಮ್ಮೆ ಬಿದ್ದುಕೊಂಡು ಚಂದ ಇರುತ್ತೆ, ಆರಾಮಾಗಿರುತ್ತೆ. ಅದಕ್ಕೆ ಚಾಟಿ ಏಟುಗಳು ಎಲ್ಲ ಒಂದು ಬಿದ್ದರೆ ದೂರದಲ್ಲಿ ಬಿದ್ದಿದೆ ಅಂತ ಅದಕ್ಕೆ ಅಂದಾಜೆ ಆಗುತ್ತೆ. ಎರಡನೇದು ಬಿದ್ದಾಗ ಎಲ್ಲೋ ಸ್ವಲ್ಪ ಹತ್ತಿರ, ಮೂರನೇದಾಗಿ ನನ್ನ ಹತ್ತಿರ, ನಾಲ್ಕನೇದು ಬಾರಿ ಸರಿ ಬಾರಿಸಿದ್ರೆ ಮಾತ್ರ ನನಗೆ ಬಿದ್ದಿದೆ ಅಂತ ಅನಿಸಿದೆ. ಪ್ರಾಯಶಃ ಅಂಥ ನಾಲ್ಕು ಚಾಟಿ ಏಟುಗಳನ್ನು ಕೊಡಲಿಕ್ಕೆ ನಾರಾಯಣ ಸ್ವಾಮಿ ಮಾತು ಹೇಗೆ ಅವ್ರದ್ದಲ್ಲ, ಕಟಕ್ ಮಾತು, ನೇರ ಮಾತು. ಆದ ಕಾರಣ ಅಂಥವರನ್ನು ಆಯ್ಕೆ ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾತ್ರ ಮಾಡಲಿಕ್ಕೆ ಬಂದಿದ್ದೇವೆ. ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನು ಅವರಿಗೆ ಕೊಡಬೇಕು. ಒಂದೇ ಓಟು, ನಾವು ಎರಡನೇ ಓಟೇ ಕೊಡೋದು ಬೇಡ. ಒಂದು ಕೊಡುವಂಥ ಒಂದು ಓಟು ಕೂಡ ಅದಕ್ಕೆ ಡೆಕೋರೇಷನ್ ಗಿಕೋರೇಷನ್ ಎಲ್ಲ ಮಾಡಲಿಕ್ಕೆ ಹೋಗೋದು ಬೇಡ, ಬರೇ ಒಂದು ಹೇಳಿದ್ರೆ ಆಯ್ತು. ಇತ್ತೀಚಿನ ದಿನಗಳಲ್ಲಿ ನಾವು ಕಂಡಿದ್ದೇವೆ, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಳೆದ ಬಾರಿ ಬ್ಯಾಂಗ್ಳೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೂರು ಸಾವಿರ ಮತಗಳ ಸಿಂಧು ಆಗಿದ್ದವು. ಈ ಬಾರಿ ಅಂಥದ್ದಕ್ಕೆಲ್ಲ ಅವಕಾಶ ಕೊಡಬಾರದು ಅಂತ ಮಾತ್ರ ವಿನಂತಿ ಮಾಡಲಿಕ್ಕೆ ಬಂದಿದ್ದೇವೆ. ನೀವು ನನಗೆ ಗೊತ್ತಿದೆ, ನಾರಾಯಣ ಸ್ವಾಮಿ ನನ್ನ ಜೊತೆ ಸುದೀರ್ಘವಾಗಿ ನನ್ನ ಸ್ನೇಹಿತರಾಗಿರುವಂಥವ್ರು, ಒಂದು ವಿಶ್ವಾಸದಿಂದ ಕೆಲಸ ಮಾಡುವಂಥವ್ರು. ನೀವು ಯಾವ ವಿಶ್ವಾಸದಿಂದ ಅವರಿಗೆ ಮತ ಚಲಾವಣೆ ಮಾಡ್ತೀರಾ ಆ ವಿಶ್ವಾಸಕ್ಕೆ ಸರಿಯಾಗಿ ನಿಮ್ಮ ಸೇವೆ ಮಾಡ್ತಾರೆ ಅಂತ ಹೇಳುವಂಥ ಭರವಸೆಯನ್ನು ಅವರ ಸ್ನೇಹಿತನಾಗಿ ನಾನು ನಿಮಗೆ ಕೊಡಬಲ್ಲೆ. ನಿಮ್ಮ ಆಶೀರ್ವಾದ ನಾರಾಯಣ ಸ್ವಾಮಿ ಮೇಲಿರಲಿ, ನಿಮ್ಮ ಆಶೀರ್ವಾದ ನಾರಾಯಣ ಸ್ವಾಮಿಯ ಮೇಲೆ ಇದ್ದು ಇವತ್ತಿನ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಮುಖಭಂಗ ಆಗುವ ರೀತಿಯಲ್ಲಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದನ್ನು ಮಾತ್ರ ಕೇಳಿ ತಮಗೆಲ್ಲ ತಲೆ ತಗ್ಗಿಸಿ ಒನ್ಸ್ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.